ಹಸುವಿನ ಹಾಲು ಕುಡಿದು ಸಾವನ್ನಪ್ಪಿದ್ರಾ ಈ ಮಹಿಳೆ? ಯಪ್ಪ! ಈ ಸ್ಟೋರಿ ಕೇಳಿದ್ರೆ ನಿಮ್ ಎದೆ ಬಡಿತ ಹೆಚ್ಚಾಗ್ಬೋದು. ಹೌದು, ಇದೊಂದು ಆಘಾತಕಾರಿ ಘಟನೆ. ಊಹೆಗೆ ನಿಲುಕದಂತಹ ರೀತಿಯಲ್ಲಿ ಮಹಿಳೆಯೋರ್ವಳು ಸಾವಿಗೀಡಾಗಿದ್ದಾಳೆ. ಆಕೆ ಎಂದಿನಂತೆ ಹಸುವಿನ ಹಾಲು ಕುಡಿದಿದ್ದಳು. ಆದರೆ ಆ ದಿನ ಹಾಲು ಕುಡಿದ ಬಳಿಕ ತೀವ್ರ ತರನಾದ ವಾಂತಿ ಮಾಡಲು ಪ್ರಾರಂಭಿಸಿ ಆರೋಗ್ಯದಲ್ಲಿ ಅತಿರೇಕದ ಏರುಪೇರು ಉಂಟಾಗಿ ಸಾವನ್ನಪ್ಪಿರುವ ಘಟನೆ ನೊಯ್ಡಾದ ಜೆವಾರ್ನಲ್ಲಿ ಸಂಭವಿಸಿದೆ. ವಾಂತಿಯಾದ ಬಳಿಕ ಕೂಡಲೇ ಆ ಮಹಿಳೆಯನ್ನು ಆಸ್ಪತ್ರೆಗೆ ಕರೆದೊಯ್ಯಲಾಯಿತು. ಆದರೆ ಆಕೆಯ ಸ್ಥಿತಿ ಗಂಭೀರವಾಗಿದ್ದರಿಂದ ಆಕೆಯನ್ನು ಜಿಲ್ಲಾ ಆಸ್ಪತ್ರೆಗೆ ಸೇರಿಸಲಾಯಿತು. ಇದಾದ ನಂತರ ಆ ಮಹಿಳೆಗೆ ಚಿಕಿತ್ಸೆ ಫಲಕಾರಿಯಾಗದೆ ಸಾವನ್ನಪ್ಪಿದ್ದಾಳೆ. ಅಷ್ಟಕ್ಕೂ ಹಸುವಿನ ಹಾಲು ಕುಡಿದು ಅದ್ಹೇಗಪ್ಪ ಸಾಯ್ತಾರೆ ಅಂತ ನಿಮಗೆ ಪ್ರಶ್ನೆ ಬರಬಹುದು. ಆದರೆ ಅಲ್ಲಿ ಉಂಟಾದ ಘಟನೆಯ ಒಂಥರ ವಿಚಿತ್ರ. ಆಕೆಯ ಸಾವಿನ ನಿಗೂಢತೆಯನ್ನು ವೈದ್ಯಕೀಯ ಪರಿಶೀಲನೆಗೆ ಒಳಪಡಿಸಿದಾಗ ಸತ್ಯಾವಸ್ಥೆ ಬಹಿರಂಗವಾಯಿತು. ಮಹಿಳೆ ರೇಬೀಸ್ ಇರುವ ಹಸುವಿನ ಹಾಲು ಕುಡಿದಿದ್ದಾಳೆ ಎಂದು ತನಿಖೆಯಿಂದ ತಿಳಿದುಬಂದಿದೆ. ಆ ಹಸುವನ್ನು ಹುಚ್ಚು ನಾಯಿ ಕಚ್ಚಿತ್ತು. ಅದರಿಂದಾಗಿ ಹಸುವಿಗೆ ರೇಬೀಸ್ ಉಂಟಾಗಿತ್ತು. ಪರಿಣಾಮ ಹಸುವಿನ ಹಾಲಿನ ಮೂಲಕ ರೇಬೀಸ್ ಸೋಂಕು ಮಹಿಳೆಯ ದೇಹಕ್ಕೆ ಹರಡಿತ್ತು. ಅದು ಮಹಿಳೆಯ ಸಾವಿಗೆ ಕಾರಣವಾಯಿತು ಎಂಬ ಆಘಾತಕಾರಿ ವಿಷಯ ಬೆಳಕಿಗೆ ಬಂದಿದೆ.